ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಜಿಲ್ಲಾ ಕಾರ್ಯನಿರತ ಪತ್ರಕರ್ತ ಸಂಘದ ಉಪಾಧ್ಯಕ್ಷ ಟಿ ನಟರಾಜು ಅವರು ಮಾತನಾಡಿ, ಪಟ್ಟಣದ ಸಂಗಮ್ ಸ್ಟುಡಿಯೋ ಮಾಲೀಕರು ಹಾಗೂ ಪತ್ರಿಕಾ ಛಾಯಾಗ್ರಾಹಕರು ಆದ ಹಬೀಬ್ ಉಲ್ಲಾ ಅವರ ಮರಣ ನಮ್ಮ ಪತ್ರಿಕಾ ರಂಗಕ್ಕೆ ತುಂಬಲಾರದ ನಷ್ಟ ಉಂಟಾಗಿದೆ. ಪತ್ರಿಕಾ ರಂಗಕ್ಕೆ ಅವರ ಕೊಡುಗೆ ಅಪಾರ. ಇವರು ಸುಮಾರು ವರ್ಷಗಳಿಂದ ಪತ್ರಿಕೋದ್ಯಮದಲ್ಲಿ ಪತ್ರಿಕಾ ಛಾಯಾಗ್ರಾಹಕರಾಗಿ ನಿರಂತರ ಸೇವೆ ಸಲ್ಲಿಸುತ್ತಾ ಬಂದಿದ್ದರು. ದೇವರು ಇವರ ಆತ್ಮಕ್ಕೆ ಚಿರಶಾಂತಿ ದೊರಕಿಸಿಕೊಡಲಿ ಹಾಗೂ ಇವರ ದುಃಖತಪ್ತ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ನೀಡಲಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪಿರಿಯ ಪತ್ರಕರ್ತ ರಾಜಶೇಖರ್ ಅವರು ಮಾತನಾಡಿ, ಸಂಗಮ್ ಸ್ಟುಡಿಯೋ ಮಾಲೀಕರು ಹಾಗೂ ಪತ್ರಿಕಾ ಛಾಯಾಗ್ರಾಹಕರಾದ ಹಬೀಬುಲ್ಲಾ ಅವರ ಅಕಾಲಿಕ ಮರಣದಿಂದಾಗಿ ನಮ್ಮ ಪತ್ರಕರ್ತರ ಸಂಘಕ್ಕೆ ತುಂಬಲಾರದ ನಷ್ಟವಾಗಿದೆ. ಇವರು ಪಟ್ಟಣದಲ್ಲಿ ಒಂದು ಸ್ಟುಡಿಯೋವನ್ನು ಸ್ಥಾಪನೆ ಮಾಡಿ ಸಾರ್ವಜನಿಕರಿಗೆ ಉತ್ತಮ ಸೇವೆ ಸಲ್ಲಿಸುತ್ತಾ ಬಂದಿದ್ದರು. ಹಾಗೆಯೇ ಕೊಳ್ಳೇಗಾಲ ಪಟ್ಟಣದಲ್ಲಿ ಹೈಟೆಕ್ ಸ್ಟುಡಿಯೋಗಳು ಪ್ರಾರಂಭವಾದಾಗಿನಿಂದ ಇವರ ಫೋಟೋ ಸ್ಟುಡಿಯೋ ಬಿಸಿನೆಸ್ ಕುಗ್ಗಿತು. ಆದ್ದರಿಂದ ಸುಮಾರು ವರ್ಷಗಳಿಂದ ನಮ್ಮ ಪತ್ರಕರ್ತರ ಸಂಘದಿಂದ ಪತ್ರಿಕಾ ಛಾಯಾಗ್ರಾಹಕರಾಗಿ ಸೇವೆ ಸಲ್ಲಿಸುತ್ತಿದ್ದರು. ಇವರು ಎಲ್ಲಾ ಪತ್ರಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಪತ್ರಿಕಾ ಸಂಘದಲ್ಲಿ ಉತ್ತಮ ಸೇವೆ ಸಲ್ಲಿಸುತ್ತಿದ್ದರು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು ಸಿದ್ದರಾಜು, ಕಾರ್ಯದರ್ಶಿ ಪವನ್ಕುಮಾರ್, ಜಿಲ್ಲಾ ಉಪಾಧ್ಯಕ್ಷರು ಡಿ ನಟರಾಜು, ನಿರ್ದೇಶಕರು ಮರಿಸ್ವಾಮಿ, ರಾಜಶೇಖರ್, ಚಿಕ್ಕಮಾಳಿಗೆ ರಾಜೇಶ್, ನಟರಾಜು, ಸುರೇಶ್, ಅವಿನ್ ಪ್ರಕಾಶ್, ಜಿ ಸ್ಯಾಮ್ಯುಯೆಲ್, ಮೂಗೂರು ಮಹೇಶ್, ಸುರೇಂದ್ರ, ಶಂಕರ್, ಚಂದ್ರಶೇಖರ್, ಅಣಗಳ್ಳಿ ಮಹೇಶ್, ವಸಂತಕುಮಾರ್, ಸಾಗರ್, ಕಾರ್ತಿಕ್, ಪ್ರೇಮ್, ನಟರಾಜು, ಲಿಂಗರಾಜು, ಗಿರೀಶ್ ಇದ್ದರು.
ಹಬೀಬ್ರವರು ಹೃದಯಾಘಾತದಿಂದ ನಮ್ಮನ್ನೆಲ್ಲರನ್ನೂ ಬಿಟ್ಟು ಇವತ್ತು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವ್ರ ಕುಟುಂಬಕ್ಕೆ ಅವ್ರನ್ನ ಸ್ಮರಿಸುವಂಥ ಶಕ್ತಿನ ಮಲೆ ಮಹದೇಶ್ವರ ಕೊಡಲಿ ಅಂತ ಹಾರೈಸ್ತಾ, ಅವ್ರದ್ದು ನಿಧನ ನಮ್ಮೆಲ್ಲರಿಗೂ ದುಃಖ ತಂದಿದೆ. ಅವರು ಫೋಟೋಗ್ರಾಫರ್ ಆಗಿದ್ದರೂ ಕೂಡ ಪತ್ರಕರ್ತರ ಬಗ್ಗೆ ಹೆಚ್ಚು ಗಮನ ಹರಿಸ್ತಿದ್ರು ಅವರು. ಇವತ್ತಿನ ತಾಂತ್ರಿಕ ಯುಗದಲ್ಲಿ ಫೋಟೋಗ್ರಾಫರ್ನ ಯಾರೂ ತಗೋತಾ ಇರಲಿಲ್ಲ. ಆದರೂ ಅವರು ಫೋಟೋನ ಎಲ್ಲ ಪತ್ರಕರ್ ಪತ್ರಿಕೆಯಲ್ಲಿ ಬರಲಿ ಅಂತ ಹೇಳಿ ಅವರು ಸಿ ಡಿನಲ್ಲಿ ಹಾಕೊಬಂದು ಎಲ್ಲರಿಗೂ ತಂದು ಕೊಡ್ತಿದ್ರು. ಅದಾದ ನಂತರ ಪೆನ್ ಡ್ರೈವ್ನಲ್ಲೂ ಹಾಕೊಬಂದು ಕೊಡ್ತಿದ್ರು. ಹೀಗಾಗಿ ಇವತ್ತಿನ ವೈಜ್ಞಾನಿಕ ಯುಗದಲ್ಲಿ ಫೋಟೋಗ್ರಾಫ್ ಭಾಳ ಕಷ್ಟ ಆದರೂ ಕೂಡ ಆ ವೃತ್ತಿನ ಬಿಡಿಬಾ ಬಿಡಬಾರ್ದು ಅಂತೇಳಿ ಅವರು ಇಷ್ಟು ವರ್ಷಗಳ ಕಾಲ, ಅವ್ರಿಗೆ ಅರವತ್ತ್ಮೂರು ವರ್ಷ ಆಗಿದೆ, ಅವರು ಇಷ್ಟು ವರ್ಷಗಳ ಕಾಲ ಅವರು ದುಡ್ದಿದ್ದಾರೆ ಆ ಇದ್ರಲ್ಲಿ, ಆ ಸ್ಟುಡಿಯೋದಲ್ಲಿ. ಅವರ ಆತ್ಮಕ್ಕೆ ಮತ್ತಷ್ಟೇ ಶಾಂತಿ ಸಿಗಲಿ ಅಂತ ನಾನು ಹಾರೈಸ್ತಾ, ಅವ್ರಿಗೆ ನಾವು ವೈಯಕ್ತಿಕವಾಗಿ ಧನ ಸಹಾಯ ಮಾಡೋಣ ಅನ್ನೋ ಒಂದು ಅಭಿಪ್ರಾಯ ನನ್ನಲ್ಲೂ ಇದೆ. ನಾನು ನನ್ನ ಕೈಲಾದ ಸಹಾಯನ ಈಗ ಈ ಕ್ಷಣದಲ್ಲಿ ನಾನು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಸಿದ್ದರಾಜ್ ಅವ್ರ ಬಳಿ ನಾನು ಕೂಡ ಕೊಡ್ತೀನಿ. ತಾವು ಸಣ್ಣ ಪುಟ್ಟ ಸಹಾಯನ ಮಾಡಿ ಇವತ್ತೇ ಎಷ್ಟು ಸಂಗ್ರಹ ಆಗುತ್ತೆ ಅಷ್ಟನ್ನು ಕೂಡ ಅವ್ರ ಮನೆಗೆ ತಗೊಂಡೋಗಿ ಎಲ್ಲರೂ ಹೋಗಿ ನಾವೆಲ್ಲರೂ ಅವರು ಆ ದುಃಖದಲ್ಲಿ ಭಾಗಿಯಾಗೋಣ ಅಂತ ಕೇಳ್ತಾ ಇಷ್ಟು ಮಾತಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನೆರಡು ಮಾತನ್ನ ಮುಗಿಸ್ತೀನಿ.
ಎಂಬ ವ್ಯಕ್ತಿ ಮುಸ್ಲಿಂ ಜನಾಂಗದಲ್ಲಿ ಹುಟ್ಟಿದ್ರು ಸಹ ಅವರು ಒಬ್ಬ ಸಾಧು ಪ್ರಾಣಿ ಆಗಿದ್ದರು. ಅವರು ಅವರು ಕೊಳ್ಳೇಗಾಲದಲ್ಲಿ ಸಂಗಮ್ ಸ್ಟುಡಿಯೋ ಅಂತ ಪ್ರಾರಂಭ ಆಗಿ ಕೊಳ್ಳೇಗಾಲದಲ್ಲಿ ಅದೇ ಪ್ರಥಮವಾಗಿ ಸ್ಟುಡಿಯೋ ಸ್ಥಾಪನೆ ಮಾಡಿ ಅವರು ಪ್ರಥಮವಾಗಿ ಇದೇ ಕುರುಬಗೇರಿ ಬೀದಿನಲ್ಲಿ ಕುಮಾರ್ ಅನ್ನೋರನ್ನ ಇಟ್ಕೊಂಡಿದ್ರು ಅವರ ಸಹಾಯಕ್ಕಾಗಿ. ನಂತರ ಗಿರಿ ಗಿರಿ ಅಂದಮೇಲೆ ಬಸ್ತಿಪುರ ಕೊಳ್ಳು ಅನ್ನೋರನ್ನ ಇಟ್ಕೊಂಡು ಒಳ್ಳೆ ಸ್ಟುಡಿಯೋ ನಡೆಸ್ಕೊಂಡು ಒಳ್ಳೆ ಆರ್ಥಿಕವಾಗಿ ಚೆನ್ನಾಗಿದ್ದರು. ಇತ್ತೀಚೆಗೆ ಅವರು ಪಟ್ಟಣದಲ್ಲಿ ಸ್ಟುಡಿಯೋಗಳು ಹೆಚ್ಚಾಗಿರೋದ್ರಿಂದ ಪಾಪ ಅವರು ಆ ಸ್ಟುಡಿಯೋಗ ಕಡಿಮೆ ಜನಸಂಖ್ಯೆ ಅವರಿಂದ ಅವರು ಸ್ವಲ್ಪ ಆರ್ಥಿಕವಾಗಿ ಹಿಂದೆ ಬಿದ್ದರಿಂದ ಅವರು ನಮ್ಮ ಕ್ಷೇತ್ರದಲ್ಲಿ ಜಾಸ್ತಿ ತೊಡಗಿಸ್ಕೊಂಡ್ರು. ಆದರೂ ಅವರು ಅವರು ತೀರಿ ಅದೇನು ಅಷ್ಟೊಂದು ಆರ್ಥಿಕವಾಗಿ ಮುಂದೆ ಬರೋಕ್ಕೆ ಸಾಧ್ಯವಾಗಲಿಲ್ಲ. ಇತ್ತೀಚೆಗೆ ಅವರ ಮಗಳು ಮದುವೆಯಲ್ಲಿ ಸಾಕಷ್ಟು ಅವರು ಸಾಲ ಮಾಡಿ ಆ ಒಂದು ಒಂದು ನೋವಿನಲ್ಲಿ ಅವರು ಹಿಂದೆ ಒಂದು ಸಲ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಆಂಜಿಯೋಗ್ರಾಮ್ ಮಾಡ್ಕೊ ಬಂದರು. ಮತ್ತು ಸಾಲ ತೀರಿಸಲಾರದೆ ಆ ನೋವಿನಲ್ಲಿ ಅವರು ಸ್ವಲ್ಪ ಆಘಾತ ಉಂಟಾಗಿದೆ ಅಂತ ನಾನು ಇತ್ತೀಚೆಗೆ ಅವ್ರ ಮನೆಯಲ್ಲಿ ತಿಳ್ಕೊಂಡು, ಆದರೂ ನಮ್ಮ ಜೊತೆಯಲ್ಲಿ ಒಡನಾಟ ಆಗಿ ಭಾಳ ಗೌರವ, ಸಣ್ಣವನಲ್ಲಿ ದೊಡ್ಡವನಲ್ಲಿ ಏನಿದ್ರು ಭಾಳ ಗೌರವ ಕೊಡ್ತಿದ್ರು. ಮತ್ತು ಭಯ ಭಾಳ ಭಯದಿಂದ ನಮ್ಮ ಜೊತೆಲಿ ಎಲ್ಲರೂ ಎಲ್ಲರ ಜೊತೆಲೂ ಒಂದು ಹೊಂದಾಣಿಕೆ ಇದ್ದರು. ಆ ಕ್ಷೇತ್ರದಲ್ಲಿ ನಮ್ಮಲ್ಲಿ ಭಾಳ ಗೌರವ, ಯಾರ್ಯಾರ ಪತ್ರಕರ್ತ ದಾರಿ ಬಿಡಿದ್ರು ಅವ್ರು ಬಂದು ಕ್ಷೇತ್ರ ಬಿಡ್ತಿದ್ರು ಮನಸ್ಸಿಗೆ ಮಾಡಿದಾಗ. ಆದರೂ ಭಾಳವಾಗಿ ನಮ್ಮ ಹತ್ರ ಅನ್ಯೋನ್ಯವಾಗಿ ಚೆನ್ನಾಗಿದ್ದರು. ಆದರೆ ದೇವರು ಇಷ್ಟು ಬೇಗ ಅವ್ರನ್ನ ಮೇಲೆ ತಗೊಂಡಿದ್ದಾನೆ. ಅವ್ರ ಕುಟುಂಬಕ್ಕೆ ಶಾಂತಿ ಸಿಕ್ಕಲಿ ಅಂತ ನಾನು ಪ್ರಾರ್ಥಿಸ್ತಾ, ಹಾಗೆ ನಮ್ಮ ಅವ್ರ ಕುಟುಂಬದಲ್ಲಿ ಇಬ್ಬರು ಇಬ್ಬರು ಮಕ್ಕಳಿದ್ದಾರೆ. ಅವ್ರಿಗೆ ನಾವು ನಮ್ಮ ಸಂಘದಿಂದ ಅವ್ರು ಸಹಾಯ ಮಾಡೋ ಜೊತೆಗೆ ಎಮ್ ಎಲ್ ಅವರು ಎಂ ಪಿ ಅವರು ಅವರು ಎಲ್ಲ ನಾವೆಲ್ಲ ಜೊತೆಗೋಗಿ ಮೀಟ್ ಮಾಡಿ ಅವ್ರಿಗೆ ಏನಾರು ಒಂದು ಸಹಾಯ ಮಾಡೋ ದಿಕ್ಕಿನಲ್ಲಿ ನಾವೆಲ್ಲರೂ ಕಾರ್ಯಪ್ರವೃತ್ತ ಆಗಬೇಕಂತ ನಮ್ಮಲ್ಲಿ ನಿಮ್ಮಲ್ಲಿ ದಯವಿಟ್ಟು ಮನವಿ ಮೂಲಕ ಕೇಳ್ಕೊತೀನಿ.